ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ಭಾಳಷ್ಟು ಜನ ಹೇಳ್ತಾರೆ, ಏನು ಮಾಡಿದ್ರೂ ಕೂಡ ಉದ್ಧಾರ ಆಗ್ತಾ ಇಲ್ಲ, ಬೆಳವಣಿಗೆ ಇಲ್ಲ, ತೊಂದರೆ, ಕಷ್ಟ, ಸಮಸ್ಯೆನೇ ಹೊತ್ತುಕೊಂಡು ತಿರುಗಾಡ್ತಾ ಇದ್ದೀವಿ, ಪರಿಹಾರ ಅನ್ನೋದು ಸಿಕ್ಕಿಲ್ಲ, ಸಿಗ್ತಾ ಇಲ್ಲ. ಸ್ವಾಮಿ ದುಡಿತೀವಿ, ದುಡ್ಡು ನಿಲ್ಲಲ್ಲ, ಕೆಲಸ ಮಾಡ್ತೀನಿ, ಅದರಿಂದನೂ ಫಲ ಇಲ್ಲ, ಮನೆಯಲ್ಲಿ ಕಿರಿಕಿರಿ, ಕಷ್ಟ, ಅನಾರೋಗ್ಯ, ದುಃಖ, ನಷ್ಟ, ಇದೇ ಒಂದು ರೀತಿಯಲ್ಲಿ ಸಮಸ್ಯೆಗಳ ಸರಮಾಲೆಗಳನ್ನೇ ಹೊತ್ತು ತಿರುಗಾಡ್ತಾ ಇರ್ತಾರೆ. ಸಹಜವಾಗಿ ನೋಡಿ, ಆಧುನಿಕವಾದಂಥ ಒಂದು ಜೀವನ ಶೈಲಿ, ನಮ್ಮ ಒಂದು ಏನಾದರೂ ಒಂದು ವ್ಯವಸ್ಥೆ, ಇದು ಪಡಿಬೇಕು, ಇದು ಬಿಡಬೇಕು, ಎಲ್ಲರ ಥರ ನಾವಿರಬೇಕು, ಎಲ್ಲವೂ ಬೇಕು ಎಂಬತಕ್ಕಂಥ ಒಂದು ಖಯಾಲಿ, ಇದೇ ಮನುಷ್ಯನನ್ನು ಹಾಳು ಮಾಡೋದು. ದುಡ್ಡಿಲ್ಲ, ಸಾಲ ಮಾಡಿ ಆದರೂ ತಗೋಬೇಕು, EMI ಕಟ್ಟಿ ಏನೋ ಒಂದು ತೊಗೊಂಬಿಡೋದು, ಸಾಲದ ಸಿಕ್ಕಾಕೊಂಡು ಬೆಳ್ಕೊಂಡು ಸಾಲಗಾರ ಆಗ್ಬಿಡೋದು. ದುಡ್ಡಿದೆ, ಹೇಗೆ ಬೇಕಾಗಿ ಜೀವನ ಮಾಡಿ ಆರೋಗ್ಯ ಕೆಡಿಸ್ಕೊಳೋದು, ಅನಾರೋಗ್ಯ ಪೀಡಿತನಾಗೋದು. ಅದ್ರ ಜೊತೆಗೆ ಬಿಸ್ನೆಸ್ ಬಗ್ಗೆ ಗೊತ್ತಿಲ್ಲ, ತಿಳುವಳಿಕೆ ಇಲ್ಲ, ಜ್ಞಾನ ಇಲ್ಲ, ದುಡ್ಡು ತೊಗೊಂಡು ಹಾಕೋದು, ಕಳ್ಕೊಳೋದು, ಮತ್ತೆ ಹೇಳೋದು ಉದ್ಧಾರ ಆಗ್ತಾ ಇಲ್ಲ ಅಂತೇಳಿ. ಹೀಗೆ ನಮ್ಮದೇ ಆದಂತಹ ತಪ್ಪುಗಳು ನಮ್ಮನ್ನು ಬಾಧೆ ಕೊಡ್ತಾ ಇರುತ್ತೆ. ಇವೆಲ್ಲ ನಾವೇ ಮಾಡ್ಕೊಳ್ಳೋವಂಥ ತಪ್ಪು ಪ್ರಮಾದಗಳನ್ನು ಇದ್ರ ಮೇಲೆ ನಾವು ಇನ್ನೊಂದು ಹೊಸದಾಗಿ ಕೊಟ್ಟಿರ್ತೀವಿ. ಯಾರ್ದೋ ಕಣ್ಣು ಬಿದ್ದುಬಿಟ್ಟಿದೆ, ಅದಕ್ಕೆ ನಾವು ಹಾಳಾಗಿ ಹೋಗಿದ್ದೀವಿ, ಇಲ್ಲ ಯಾರೋ ಮಾಟ ಮಾಡಿಸ್ಬಿಟ್ಟಿದ್ದಾರೆ, ಅದಕ್ಕೆ ನಾವು ಉದ್ಧಾರ ಆಗ್ತಾ ಇಲ್ಲ, ಅಥವಾ ಯಾರೋ ಏನೋ ಶತ್ರು ಏನೋ ಮಾಡಿಬಿಟ್ಟಿದ್ದಾರೆ, ಅದಕ್ಕೋಸ್ಕರ ನಮ್ಮ ಪರಿಸ್ಥಿತಿ ಹಿಂಗಾಗಿದೆ ಎಂಬುದಾಗಿ ನಾವು ತಿಳ್ಕೊತೀವಿ. ಕೆಲಸ ಮಾಡೋಕ್ಕೆ ಕಷ್ಟ, ಕೆಲಸ ಮಾಡೋಕ್ಕೆ ಬೇಜಾರು, ದುಡಿಬೇಕನ್ನೋ ಮನಸ್ಥಿತಿ ಇಲ್ಲ, ಶುದ್ಧ ಸೋಂಬೇರಿ, ಆಲಸ್ಯ, ಆಯಾಸ, ಇವೆಲ್ಲ ಇಟ್ಕೊಂಡಿರ್ತಾರೆ ಮನುಷ್ಯ. ಏನೋ ಸ್ವಾಮಿ ಒಳಗಡೆ ಹೋಗಿದ್ದೆ, ಏನೋ ಗಾಳಿ ಹೋದಂಗಾಯಿತು, ಏನೋ ಒಂಥರ ನನಗೆ ಆಗ್ತಾನೆ ಇಲ್ಲ, ಎಷ್ಟೇ ಟೆಸ್ಟ್ ಮಾಡಿಸ್ದೆ, ಆರೋಗ್ಯ ತೋರಿಸ್ದೆ, ಎಲ್ಲ ರಿಪೋರ್ಟ್ ಚೆನ್ನಾಗಿದೆ, ಕೆಲಸ ಮಾಡೋಕ್ಕೆ ಹೋದರೆ ನನಗೇನಾರೋ ಒಂದು ಆಗುತ್ತೆ ಅಂತ ವಿಷಯ ನೋಡಿ ಅಲ್ಲೇ ತಿಳ್ಕೊಳ್ಬೇಕು. ಕೆಲಸ ಮಾಡೋವಂಥ ಮನಸ್ಥಿತಿನೇ ಇರೋದಿಲ್ಲ, ಅದಕ್ಕೊಂದು ನೆಪಕ್ಕೆ ಅದು ಇದು ಇದು ಅಂಥೇಳಿ ಸೇರಿಸಿ ಹೇಳೋದು. ಇಂಥದ್ದು ಬಹಳ ಇದ್ದಾವೆ. ಎಲ್ಲವೂ ಕೂಡ ಯಾರೋ ಮಾಡಿಸಿದ್ದಾರೆ, ಯಾರೋ ಶತ್ರು ಆಗಿದ್ದಾರೆ, ಹಿಂಗಾಗಿದೆ ಹಂಗಾಗಿದೆ ಅಂತ ಹೇಳೋದು ಎಲ್ಲವೂ ಇಲ್ಲ. ಅದು ಎಲ್ಲವೂ ಕೂಡ ಅವರವರೇ ಮಾಡ್ಕೊಳ್ಳೋವಂಥ, ಅವರವರೇ ಸೃಷ್ಟಿಸ್ಕೊಳ್ಳೋವಂಥ ಒಂದು ಭೂತಗಳಾಗ್ಬಿಟ್ಟಿದ್ದಾರೆ. ಅಂದರೆ ಸಮಸ್ಯೆ ತಮ್ಮಲ್ಲೇ ಇರುತ್ತೆ. ಆ ಸಮಸ್ಯೆಗೆ ಪರಿಹಾರ ಹುಡುಕದೆ ಬಿಟ್ಟು ಆ ಸಮಸ್ಯೆನ ಇನ್ನೊಬ್ಬರ ಮೇಲೆ ತಿರುಗಿಸ್ಬಿಡೋದು. ಅವನಿಗೆ ಬೈದೆ, ಅವನು ಮಾಡಿಸ್ಬಿಟ್ಟೆ, ಅದಕ್ಕೆ ಹಿಂಗೆ ಬಿದ್ದೋಗ್ಬಿಟ್ಟಿದ್ದೀನಿ, ನಾನು ಉದ್ಧಾರ ಆಗ್ತಾ ಇಲ್ಲ. ಇಂಥ ಒಂದು ಮಾನಸಿಕವಾದಂಥ ಒಂದು ವ್ಯಕ್ತಿತ್ವ ಬಹುತೇಕವಾಗಿ ನಾವು ಕಾಣ್ತಾ ಇರ್ತೀವಿ. ದುಡ್ಡು ಉಳಿಯಲ್ಲ, ಕೆಲಸ ಏನು ಮಾಡ್ತೀಯಪ್ಪ, ಕೆಲಸನೇ ಮಾಡ್ತಾ ಇಲ್ಲ, ಮೊದಲು ಮಾಡ್ತಾ ಇದ್ದೆ, ಈಗ ಮಾಡ್ತಾ ಇಲ್ಲ, ಎಲ್ಲಿಂದ ದುಡ್ಡು ಉಳಿಯುತ್ತೆ? ದುಡ್ಡು ಬಂದರೆ ತಾನೆ ಉಳಿಯೋಕಲ್ಲಿ. ಇದು ಬಹಳಷ್ಟು ಜ್ವಲಂತವಾಗಿರ್ತಕ್ಕಂಥ ಸಮಸ್ಯೆ. ಇದ್ರ ಬಗ್ಗೆ ಬಹಳಷ್ಟು ಅಧ್ಯಯನ ಕೂಡ ಮಾಡಿಬಿಟ್ಟಿದೆ. ಹಾಗಾಗಿ ಉದ್ಧಾರ ಆಗಬೇಕಂತಂದರೆ ನಿಮ್ಮ ಶ್ರಮ ಇರಬೇಕು. ಆ ಪರಿಶ್ರಮದ ಹಿಂದೆ ನಿಮ್ಮ ಬೆಳವಣಿಗೆ ಇದ್ದೇ ಇರುತ್ತೆ. ಕಾಯಬೇಕು, ಸತತವಾದಂಥ ಪ್ರಯತ್ನ ಬೇಕು. ಹಾಗೆ ಬುದ್ಧಿ, ಯೋಜನೆ, ಯೋಚನೆ ನಿಖರವಾಗಿರಬೇಕು. ಸುಮ್ಮನೆ ಶ್ರಮ ಪಡ್ತೀನಿ ಅಂತ ಹೇಳಿ ಏನೋ ಒಂದು ಮಾಡೋದಲ್ಲ, ನಿಮ್ಮ ಯೋಜನೆ ತಕ್ಕಂತೆ ಶ್ರಮಕ್ಕೆ ತಕ್ಕ ಹಾಗೆ ವಿಷಯಗಳನ್ನು ನೋಡಬೇಕು. ಕೆಲವೊಬ್ಬರಂತರೂ ಕುಂತ ಜಾಗದಲ್ಲೇ ಶ್ರೀಮಂತರಾಗ್ಬಿಡ್ಬೇಕು. ಎಲ್ಲ ಒಂದು ಕಡೆ ಜೂಜಾಡಕ್ಕೆ ಹೋಗೋದು, ದುಡ್ಡು ಬರ್ತಾ ಇಲ್ಲ, ಎಲ್ಲ ಕಳ್ಕೊಂಡೆ, ಮನೆ ಮಠ ಎಲ್ಲ ಕಳ್ಕೊಂಡೆ, ನಾನು ಉದ್ಧಾರ ಆಗ್ತಾ ಇಲ್ಲ ಅಂತ ಹೇಳೋದು. ಬಿಟ್ಬಿಟ್ಟು ಒಂದು ಕೆಲಸ ಮಾಡ್ಬೇಕನ್ನೋದಿಲ್ಲ, ಅಥವಾ ಯಾವುದಾದ್ರೂ ಒಂದು ಕಷ್ಟಪಟ್ಟು ದುಡಿಮೆ ಮಾಡ್ಬೇಕನ್ನೋದಿರೋದಿಲ್ಲ. ಏನಾದರೂ ಒಂದು ಅವರವರಲ್ಲೇ ಬಾಧೆ ಹಿಡ್ಕೊಂಡು ಉದ್ಧಾರ ಆಗ್ತಾ ಇಲ್ಲ ಎಂಬುದಾಗಿ ಒಂದು ರೀತಿಯಲ್ಲಿ ಇರುತ್ತೆ. ಕೆಲವೊಮ್ಮೆ ಇದ್ದರೂ ಇರ್ಬೋದು ದೋಷಗಳು, ದಾರಿದ್ರ್ಯಗಳು, ದುಃಖ, ಪೀಡನೆ, ಪಾಠ, ಮಂತ್ರ, ತಂತ್ರ ಇಷ್ಟೆಲ್ಲ ಇದ್ದಾಗ ಒಟ್ಟು ಉದ್ಧಾರ ಆಗಬೇಕನ್ನೋದು ಮನುಷ್ಯನ ಒಂದು ಸ್ಥಿತಿ. ನೀವು ಉದ್ಧಾರ ಆಗಲಿಕ್ಕೆ ಒಂದು ದಾರಿ ಬೇಕು, ಶಕ್ತಿ ಸಂವರ್ಧನೆ ಬೇಕು, ಛಲ ಬೇಕು, ಬಲ ಬೇಕು. ಹಾಗೆ ನಿಮ್ಮಲ್ಲಿ ನಿಮಗೆ ಒಂದು ರೀತಿಯಲ್ಲಿ ಆಕರ್ಷಣೆ ಇರಬೇಕು, ಆ ಒಂದು ಪಟುತ್ವ ಸಿದ್ಧಿಸ್ಕೊಳ್ಬೇಕು. ನಾನು ಹೇಳ್ಕೊಡೋವಂಥ ತಂತ್ರ ನಿಮ್ಮನ್ನು ಕರ್ಕೊಂಡೋಗಿ ಯಾವುದೋ ಒಂದು ಉದ್ಧಾರ ಮಾಡಲ್ಲ, ದುಡ್ಡು ಕೊಡಿಸಲ್ಲ, ಅಥವಾ ಏನೋ ಒಂದು ಕಡೆ ನಿಮ್ಗೆ ಯಾರೋ ಹೋಗ್ಬಿಟ್ಟು ರೆಕಮೆಂಡೇಷನ್ ಮಾಡಿ ಕೆಲಸ ಕೊಡಿಸಲ್ಲ. ಇದು ನಿಮ್ಮಲ್ಲಿ ಒಂದು ನಿಖರವಾದಂಥ ಒಂದು ಮನಸ್ಥಿತಿ ಮೂಡುತ್ತೆ. ನೀವು ಮಾಡಬಲ್ಲೆ ಎಂಬತಕ್ಕಂಥ ಒಂದು ಅಂತಸತ್ವ ಹೇಳುತ್ತೆ. ಅಥವಾ ಕೆಲಸ, ಕಾರ್ಯ, ಶ್ರಮದ ಹಿಂದೆ ತಾವು ಕೂಡ ಮುಂದಕ್ಕೆ ಹೋಗುವಂಥ ಒಂದು ಪ್ರಜ್ಞೆ ನಿಮ್ಮಲ್ಲಿ ಮೂಡುತ್ತೆ. ಅಂಥ ಒಂದು ಆಕರ್ಷಣೆ ಸಿದ್ಧಿಸುವಂಥ ಒಂದು ತಂತ್ರ ಈ ಉತ್ತರಾಣಿ ಕಡ್ಡಿಯಲ್ಲಿದೆ. ಹಾಗಾಗಿ ಇದು ಬಹಳಷ್ಟು ಉಪಯುಕ್ತಕರವಾಗಿರ್ತಕ್ಕಂತಹ ತಂತ್ರ. ನೀವು ಮಾಡಿ ಉತ್ತರಾಣಿ ಕಡ್ಡಿಯನ್ನು ತೆಗೆದುಕೊಳ್ಳಿ. ರೋಹಿಣಿ ನಕ್ಷತ್ರದ ದಿವಸನೇ ತೆಗೆದುಕೊಳ್ಬೇಕು ಅದನ್ನು. ರೋಹಿಣಿ ನಕ್ಷತ್ರ ಇರ್ತಕ್ಕಂತಹ ದಿನ ಉತ್ತರಾಣಿ ಕಡ್ಡಿಯನ್ನು ತೆಗೆದುಕೊಂಡು ಅದನ್ನು ಶ್ರೀಗಂಧದ ಎಣ್ಣೆಯಲ್ಲಿ ಮುಳುಗಿಸಿ 5 ದಿನ ಮುಳುಗಿಸ್ಬೇಕು. 5 ದಿನದ ನಂತರ ಅದನ್ನು ತೆಗೆದು ಪಚ್ಚ ಕರ್ಪೂರದೊಡನೆ ದಹನ ಮಾಡಿ ಸುಟ್ಟಾಕ್ಬಿಡಿ. ತದನಂತರ ಆ ಒಂದು ದಹಿಸಿದ ಉತ್ತರಾಣಿ ಕಡ್ಡಿಯ ಅವಶೇಷ ಅಂದರೆ ಅದು ಬೂದಿ, ಅದಕ್ಕೆ ದಾಸವಾಳ, ಗುಲಾಬಿ, ಅಥವಾ ಯಾವುದಾದ್ರೂ ಒಂದು ಹೂ, ಗುಲಾಬಿ ಇಲ್ಲದೆ ಅಂದರೂ ಇಲ್ಲ ಅಂದ್ರೂ ಯಾವುದಾದ್ರೂ ಒಂದು ಹೂವನ್ನು ತೆಗೆದುಕೊಂಡು ಅದನ್ನು ಕೂಡ ಮೊದಲೇ ಒಣಗಿಸಿರಿ. ಅದನ್ನು ಪುಡಿ ಮಾಡಿ, ಜಜ್ಜಿ ಪುಡಿ ಮಾಡಿ ಅಥವಾ ಮಿಕ್ಸಲ್ಲಿ ಹಾಕಾದರೂ ಪುಡಿ ಮಾಡಿ, ಆಧುನಿಕತೆ. ಅದರ ಜೊತೆಗೆ ಕುಂಕುಮವನ್ನು ಸೇರಿಸಿ ತಾವು ಪ್ರತಿನಿತ್ಯ ಹಣೆಗೆ ಹಚ್ಕೊಳ್ಳಿ. ಹೀಗೆ ತಾವು ಮಾಡೋದ್ರಿಂದ, ಉತ್ತರಾಣಿ ಕಡ್ಡಿಯ ಒಂದು ಗಿಡದಿಂದ ಶ್ರೀಗಂಧದ ಎಣ್ಣೆ ಹಾಕಿ ಮಾಡೋದ್ರಿಂದ ನಿಮ್ಮಲ್ಲಿ ಒಂದು ತೇಜಸ್ಸು, ಲವಲವಿಕೆ, ಬಲ ಎಲ್ಲವೂ ಕೂಡ ಮೂಡುತ್ತೆ. ನಾನು ಮಾಡ್ತೀನಿ ಅಂತಕ್ಕಂಥ ಛಲಗಾರಿಕೆ ಹೊಮ್ಮುತ್ತೆ. ನೀವು ಕೂಡ ಬಹಳಷ್ಟು ಆ ಒಂದು ಕೆಲಸ ಕಾರ್ಯದಲ್ಲಿ ತಲ್ಲೀನರಾಗ್ತೀರ. ಮನೆಯಲ್ಲಿ ಕೂರಬೇಕು, ಹಾಸಿಗೆಯಲ್ಲೇ ಮಲ್ಕೊಳ್ಬೇಕು, ಅಥವಾ ಊಟ ಮಾಡಿ ಸುಮ್ಮನೆ ಎಲ್ಲ ಒಂದು ಕಡೆ ಟೈಮ್ ಪಾಸ್ ಮಾಡಬೇಕು, ಇವೆಲ್ಲ ಒಂದು ಸ್ಥಿತಿ ಹೋಗುತ್ತೆ. ತಮ್ಮಲ್ಲಿ ಒಂದು ಉತ್ತೇಜನ, ತೇಜಸ್ಸು, ಪಟತ್ವ ಎಲ್ಲವೂ ಕೂಡ ಕ್ರಿಯಾಶೀಲರಾಗಿ ತಾವು ಮುಂದೋಗ್ತೀರಾ, ಇದರಿಂದ ಉದ್ಧಾರ ಆಗ್ತೀರಾ. ಅದನ್ನು ಮೊದಲು ತಿಳ್ಕೊಳ್ಳಿ. ಇದನ್ನು ಮಾಡಿದ್ರೇ ಉದ್ಧಾರ ಆಗ್ತೀರಾ ಅನ್ನೋದಲ್ಲ, ನೀವಾಗಲ್ಲ, ಸ್ವಲ್ಪ ನಿಮ್ಮಲ್ಲಿ ಹುಮ್ಮಸ್ಸು ಇಟ್ಕೊಂಡು ಏನಾದರೂ ಒಂದು ಮಾಡಬೇಕು, ಯಾವುದಾದ್ರೂ ಒಂದು ಕೆಲಸ ಹಿಡಬೇಕು, ದುಡಿಬೇಕು, ಆ ಛಲ, ಆ ಮನಸ್ಥಿತಿ ಇಟ್ಕೊಂಡು ಹೋಗಿ. ಸತತ ಫೇಲ್ಯೂರ್ ಆದರೂ ಪರವಾಗಿಲ್ಲ, ಬಿಡದೆ ಮಾಡಿ. ಒಂದಲ್ಲ ಎರಡಲ್ಲ 3 ತಿಂಗಳು ಅದ್ರ ಬಗ್ಗೆ ತಾವು ಹಿಂದೆ ಬೀಳಿ, ಖಂಡಿತ ಎಲ್ಲ ಒಂದು ಕಡೆ ಸಕ್ಸಸ್ ಆಗ್ತೀರ, ಉದ್ಧಾರ ಆಗ್ತೀರ, ಏಳಿಗೆ ಆಗುತ್ತೆ, ಜೀವನ ಅನ್ನೋದು ಕಟ್ಕೊಳ್ತೀರ. ನಿಮ್ಗೆ ಸಿಗುವಂಥ ಬೆಲೆ ನೆಲೆ ಸರ್ವತಃ ಬೇರೆ ರೀತಿಯಲ್ಲೇ ಇರುತ್ತೆ. ನಿಮ್ಗೆ ಕೊಡುವಂಥ ಒಂದು ಜನ ಒಂದು ಗೌರವ ಇದೆಯಲ್ಲ, ಅದನ್ನು ಆನಂದಿಸ್ತೀರಿ ನೀವು. ಸುಮ್ಮನೆ ಕೂರೋದು, ಎಲ್ಲ ಕೂರೋದು, ಬರೋದು, ಬಸ್ ಸ್ಟ್ಯಾಂಡಲ್ಲೋ ಅಲ್ಲಿ ಮರದ ಕೆಳಗಡೆ ಟೈಮ್ ಪಾಸ್ ಮಾಡೋದು, ಸೊ ಆದಷ್ಟು ಕಮ್ಮಿ ಮಾಡಿ ಮುಂದೆ ಹೋಗಿ, ಮುಂದೆ ಹೋಗಿ, ಮುಂದೆ ಹೋಗಿ. ಖಂಡಿತ ಎಲ್ಲಾದರೂ ಒಂದು ಕಡೆ ನೆಲೆ ಸಿಗುತ್ತೆ, ಬೆಲೆ ಸಿಗುತ್ತೆ. ಖಂಡಿತ ಇದನ್ನು ತಾವು ಮನವರಿಕೆ ಮಾಡಿಕೊಳ್ಳಿ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ನಲ್ಲಿದೆ ಬೆಂಗಳೂರಲ್ಲಿ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಖಂಡಿತವಾಗಿ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಶುಭವಾಗಲಿ, ನಮಸ್ಕಾರ.